ಪೂರ್ವಜರ ಕಾಲದಲ್ಲಿ ಮನೆಯ ಹುತ್ತದ ರೂಪದಲ್ಲಿ ಉದ್ಭವಿಸಿರುವ ಕಬ್ಬಾಳಮ್ಮ. ಕೊಟ್ಟಗಾರಹಳ್ಳಿಯ ಕಬ್ಬಾಳಮ್ಮ ದೇವಸ್ಥಾನದ ಸುತ್ತ ರಾತ್ರಿ ವೇಳೆ ಸರ್ಪ ಸಂಚಾರ. ಅಮಾವಾಸ್ಯೆ ಹುಣ್ಣಿಮೆಯಂದು ಈ ಕ್ಷೇತ್ರದಲ್ಲಿ ನಡೆಯುತ್ತೆ ದೊಡ್ಡ ಪವಾಡ. ಸರ್ವದೋಷ ನಿವಾರಣೆ ಇವರ ಕವಡೆಶಾಸ್ತ್ರ ಕಷ್ಟದಲ್ಲಿದ್ದವರನ್ನು ಕಾಪಾಡಿದೆ. ಕೇವಲ 22 ರೂಪಾಯಿ ಹರಕೆ ಕಟ್ಟಿದ್ರೆ ಸಾಕು, ನೀವು ಅಂದುಕೊಂಡ ಕೆಲಸ ಆಗುತ್ತದೆ. ಕೊಟ್ಟಗಾರಹಳ್ಳಿಯ ಕಬ್ಬಾಳಮ್ಮ. ಸ್ನೇಹಿತರೆ, ಇಂದು ಮನುಷ್ಯ ವೈಜ್ಞಾನಿಕವಾಗಿ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಕೂಡ ದೈವ ಶಕ್ತಿಯ ಮುಂದೆ ತೃಣಕ್ಕೆ ಸಮಾನ. ವಿಜ್ಞಾನ ವೈದ್ಯಕೀಯ ಲೋಕ ಎಷ್ಟೇ ಎತ್ತರಕ್ಕೆ ಬೆಳೀತಿದ್ರೂ ಕೂಡ ಈ ಎರಡಕ್ಕೂ ನಿಲುಕದ ಮತ್ತೊಂದು ಅಗಾಧವಾದ ಶಕ್ತಿ ಈ ಭೂಮಿ ಮೇಲೆ ಯಾವುದಾದ್ರೂ ಇದೆ ಅಂದರೆ ಅದುವೇ ದೈವಶಕ್ತಿ. ಅಂತಹ ದೈವಶಕ್ತಿಯುಳ್ಳ ಶ್ರೀ ಕಬ್ಬಾಳಮ್ಮನವರ ದೇವಸ್ಥಾನದ ಪರಿಚಯವನ್ನು ನಾವು ನಿಮಗೆ ಇವತ್ತು ಮಾಡಿಸ್ತೀವಿ, ಬನ್ನಿ.
ಸ್ನೇಹಿತರೆ, ಕಬ್ಬಾಳು ಕ್ಷೇತ್ರ ಅಂದ ತಕ್ಷಣ ನಮಗೆ ಸಾತನೂರಿನ ಕಬ್ಬಾಳಮ್ಮನವರು ನೆನಪಾಗ್ತಾರೆ. ಈ ಇಡೀ ರಾಜ್ಯಾದ್ಯಂತ, ಇಡೀ ದೇಶಕ್ಕೂ ಕೂಡ ಗೊತ್ತಿರುವಂಥದ್ದು. ಯಾಕಂದರೆ DK Shivakumar ಅಂತ ಸಚಿವರು ಕಬ್ಬಾಳಮ್ಮನವರ ಪಾದ ಹಿಡಿದು ಯಾವ ಮಟ್ಟಕ್ಕೆ ಬೆಳೆದ್ರು ಅಂತೇಳಿ ಎಲ್ರಿಗೂ ಗೊತ್ತಿರುವಂಥದ್ದು. ಸಾತನೂರು ಕ್ಷೇತ್ರ ಅಂದ ತಕ್ಷಣ ನಮಗೆ ಕಬ್ಬಾಳು ಕ್ಷೇತ್ರದ ಕಬ್ಬಾಳಮ್ಮನವರ ಮಹಿಮೆ ನೆನಪಾಗುತ್ತೆ. ಅದೇ ರೀತಿ ನಾವು ಇವತ್ತು ಮತ್ತೊಂದು ನಿಮಗೆ ಕಬ್ಬಾಳು ಕ್ಷೇತ್ರವನ್ನು ಪರಿಚಯ ಮಾಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತೀವಿ. ಶ್ರೀ ಕ್ಷೇತ್ರ ಕೊಟ್ಟಗಾರಹಳ್ಳಿ ಶ್ರೀ ಕಬ್ಬಾಳಮ್ಮನವರ ದೇವಸ್ಥಾನಜಾಲಮಂಗಲ ಮಾಗಡಿ ರಸ್ತೆ, ಮಾಡಾಳ್ ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ ಬಳಿ ಮತ್ತೊಂದು ಕಬ್ಬಾಳು ಕ್ಷೇತ್ರ ಇದೆ. ನಿಮಗೆ ಆ ಕಬ್ಬಾಳಮ್ಮನವರ ಶಕ್ತಿಯ ಕುರಿತು ನಾವು ನಿಮಗೆ ಇವತ್ತು ತೋರಿಸ್ಕೊಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತೀವಿ. ಬನ್ನಿ ಕಬ್ಬಾಳಮ್ಮನವರ ದರ್ಶನ ಮಾಡೋಣ.
ಸ್ನೇಹಿತರೆ, ಈಗಾಗಲೇ ಶ್ರೀ ಕ್ಷೇತ್ರ ಕಬ್ಬಾಳಮ್ಮನವರ ಮಹಿಮೆ ಕುರಿತು ಸಾಕಷ್ಟು ಜನರ ಬಳಿ ಮಾತನಾಡ್ತೀನಿ. ಈಗ ಶ್ರೀ ಲೋಕೇಶ್ ಪಂಡಿತರು ಗುರುಗಳಿದ್ದಾರೆ, ಅವ್ರ ಬಳಿ ಕೂಡ ಈಗ ಅಮ್ಮನವರ ಮಹಿಮೆ ಬಗ್ಗೆ ಕೇಳೋಣ. ಕೇರಳ ವಿದ್ಯಾ ಶ್ರೀ ಸಿದ್ಧಿ ಸಾಧಕರು, ಶ್ರೀ ಕಬ್ಬಾಳಮ್ಮನವರ ಅರ್ಚಕರು ಕೂಡ ಆಗಿರುವಂಥ ಏನು ಲೋಕೇಶ್ ಪಂಡಿತರ ಬಳಿ ಮಾತನಾಡೋಣ. ಗುರುಗಳೇ, ಈಗ ಕಬ್ಬಾಳಮ್ಮನ ಅಂದ ತಕ್ಷಣ ನಮಗೆ ಸಾತ್ನೂರು ಬಳಿ ಇರುವಂಥ ಕಬ್ಬಾಳಮ್ಮನವರು ನೆನಪಾಗ್ತಾರೆ. ನಮ್ಮ ಕಬ್ಬಾಳ ಅಂದರೆ ಹಾಗೆ ನೆನಪಾಗೋದು. ಈಗ ನಮಗೆ ಅಮ್ಮ ಅಂತ ಹೇಳಿದ ತಕ್ಷಣ ನಮಗೆ ನಮ್ಮಮ್ಮನೇ ನೆನಪಾಗುತ್ತೆ. ಸೊ ಆ ಪದ ಹಾಗೇನೆ. ಹಾಗೆಯೇ ಕಬ್ಬಾಳ ಅಂದ ತಕ್ಷಣ ನಮಗೆ ಆ ಕಬ್ಬಾಳಮ್ಮನವರು ನೆನಪಾಗುತ್ತೆ. ಅಲ್ಲಿ ನೋಡಿದಂಥ ಮುಖ ಚೆಹರೆ ಇಲ್ಲೂ ಕೂಡ ಕಾಣುತ್ತೆ. ಅದ್ರ ಬಗ್ಗೆ ಹೇಳಿದ್ರು.
ಅಮ್ಮನವರು ಅಲ್ಲಿ ಅಂತಂದರೆ ಅಲ್ಲೂ ನೆಲ್ಗೊಂಡಿದ್ದಾರೆ. ಅದರ ಒಂದು ಭಾಗ ಇಲ್ಲೂ ನೆಲ್ಗೊಂಡಿದ್ದಾರೆ. ಇಲ್ಲಿ ಬರೋಂಥ ಭಕ್ತರುಗಳಿಗೆ ಒಂದು ದಾರಿ ತೋರಿಸ್ಕೊಡೋಕ್ಕೆ ನಾನು ತುಂಬ ಕಷ್ಟಪಟ್ಟು ಜೀವನದಲ್ಲಿ ಬಂದಿದ್ದೀನಿ. ಇಲ್ಲಿಗೆ ಎಲ್ಲ ಥರನೂ ಕಷ್ಟ, ಎಲ್ಲ ಥರನೂ ಕೆಲಸ ಮಾಡಿಕೊಂಡು, ಎಲ್ಲ ಥರನೂ ಜೀವನ ಮಾಡ್ಕೊಂಡು ಬಂದೆ. ಒಂದು ಕನಸು ರೂಪದಲ್ಲಿ ನನಗೆ ಅಮ್ಮನವರು ಒಂದು ಆಜ್ಞೆ ನೀಡಿದ್ರು. ಯಾವ ಥರ ಅಂತಂದರೆ, ನೀನು ನೋಡಪ್ಪ, ನಿನ್ನಿಂದ ಒಂದು ಒಳ್ಳೆ ಕೆಲಸ ಆಗಬೇಕು ನಾಲ್ಕು ಬರೋಂಥ ಭಕ್ತರುಗಳಿಗೆ, ಆ ಇದರಿಂದ ನೀನು ಮಾಡಲೇಬೇಕು ಅಂದಾಗ ನನಗೆ ಇದನ್ನು ಅಮ್ಮನವ್ರನ್ನ ಸೇವೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಬರೋಂಥವ್ರಿಗೆ ಇಲ್ಲಿ ನನ್ನ ಕೈಲಾದಷ್ಟು ಅಮ್ಮನವ್ರು ವಿದ್ಯೆ ನೀಡಿದ್ದಾರೆ, ಶಕ್ತಿ ನೀಡಿದ್ದಾರೆ. ಆ ಪ್ರಕಾರವಾಗಿ ನಾನು ಇಲ್ಲಿ ಅಮ್ಮನವ್ರು ಏನು ಜ್ಞಾನ ಕೊಡ್ತಾರೆ ಆ ಜ್ಞಾನ ಪ್ರಕಾರವಾಗಿ ನಾನು ಶಾಸ್ತ್ರ ಮತ್ತು ಕವಡೆ ಶಾಸ್ತ್ರ ಮತ್ತು ನನ್ನ ಕಲ್ತಿರುವಂಥ ವಿದ್ಯೆಯಲ್ಲಿ ಕೇರಳದಲ್ಲಿ ವಿದ್ಯೆ ಕಲ್ತಿದ್ದೀನಿ. ಅಲ್ಲಿಂದ ಕಲ್ತಿರುವಂಥ ವಿದ್ಯೆಯಲ್ಲಿ ಅಮ್ಮನವರು ಶಕ್ತಿ ನೀಡುವಂಥ ಶಕ್ತಿಯಲ್ಲಿ ಅಮ್ಮನವ್ರು ಏನು ಜ್ಞಾನ ಕೊಡ್ತಾರೋ ಅದ್ರ ಪ್ರಕಾರವಾಗಿ ನಾನು ಬರೋವಂಥ ಭಕ್ತರುಗಳಿಗೆ ಮಾಡಿಕೊಡ್ತಾಯಿದ್ದೀವಿ. ಮತ್ತು ಅವ್ರಿಗೆ ಒಳ್ಳೇದಾಗ್ತಾಯಿದೆ. ಆ ಒಳ್ಳೇದಾಗೋದಕ್ಕೆ ಬರ್ತಾ ಇರ್ತಾರೆ. ಇಲ್ಲಿ ಬಂದು ಅವ್ರಿಗೆ ಒಳ್ಳೇದು ಇದು ಮಾಡಿಕೊಡ್ತಾ ಇರ್ತೀವಿ. ಮತ್ತು ನಮ್ಮ ಸರ್ವದೋಷ ನಿವಾರಣೆ ಮಾಡಿಕೊಡ್ತೀವಿ ಹರಿಯ ನೀರಿನಲ್ಲಿ ಕರ್ಕೊಂಡೋಗಿ. ಮತ್ತು ಇಲ್ಲಿ ಬರೋವಂಥವ್ರಿಗೆ ಯಂತ್ರ ಮತ್ತು ಇವೆಲ್ಲ ರೆಡಿ ಮಾಡಿಕೊಡ್ತಾ ಇರ್ತೀವಿ. ಅವ್ರಿಗೆ ತುಂಬ ಒಳ್ಳೇದಾಗಿದೆ. ಒಳ್ಳೇದಾಗಿರೋದಕ್ಕೆ ಬಂದಿರೋದಿಲ್ಲ ಯಾರೂ. ಇಲ್ಲಿ ಯಾರೂ ನಾವೇನು ಯಾರಿಗೂ ಹೇಳ್ಕೊಟ್ಟಿಲ್ಲ ಅಥವಾ ನೀವು ಬನ್ನಿ ಅಂತ ಯಾರಿಗೂ ಏನು ಮಾಡಿಲ್ಲ. ಅವ್ರು ಬಂದಿದ್ದಾರೆ, ಅಮ್ಮನವ್ರ ಶಕ್ತಿ ಮತ್ತು ಮಹಿಮೆ ತಿಳ್ಕೊಂಡು ಅವರು ಬರ್ತಾಯಿದ್ದಾರೆ ಇಲ್ಲಿಗೆ.
ಕೊಟ್ಟಗಾರಹಳ್ಳಿಯ ಕಬ್ಬಾಳಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಲೋಕೇಶ್ ಪಂಡಿತರು ಹೇಳಿದಂತೆ ಕಬ್ಬಾಳಮ್ಮನವರನ್ನು ನಂಬಿ ಬರುವ ಭಕ್ತರನ್ನು ಈ ತಾಯಿ ಕಾಪಾಡುತ್ತಾ ಬರ್ತಿದ್ದಾಳೆ. ಈ ತಾಯಿಯನ್ನು ನಂಬಿ ಬರುವ ಭಕ್ತರನ್ನು ರಕ್ಷಿಸುತ್ತಿದ್ದಾಳೆ. ಭಕ್ತರು ಅಂದುಕೊಂಡು ಬರುವ ಕೆಲಸ ಕಾರ್ಯಗಳು ಕೊಟ್ಟಗಾರಹಳ್ಳಿಯ ಕಬ್ಬಾಳಮ್ಮ ತಾಯಿ ನೆರವೇರಿಸ್ತಾ ಬರ್ತಿದ್ದಾಳೆ ಎನ್ನುತ್ತಾರೆ ಇಲ್ಲಿಗೆ ಬರುವ ಭಕ್ತರು.
ಸರ್, ಇದು ತುಂಬ ವರ್ಷದಿಂದ ನಾವು ಬರ್ತಾಯಿದ್ದೋ, ಗುರುಗಳು ತುಂಬ ಪರಿಚಯ, ಹಾಗಾಗಿ ಬರ್ತಾಯಿದ್ದೋ.
ಹ್ಮ್ ಹ್ಮ್ ಹ್ಮ್
ನನ್ನ ಮಕ್ಕಳಿಗೆ ಸರಸ್ವತಿ ಯಂತ್ರ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತು ಸರ್ವದೋಷ ಯಂತ್ರ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಮತ್ತು ಇದು ಮುತ್ತತ್ತಿಲಿ ಹೋಗಿ ಗಂಗೆ ಸ್ನಾನ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಪರವಾಗಿಲ್ಲ, ನಮ್ಮೆಲ್ಲ ಸಮಸ್ಯೆಗಳಿಗೂ ಆದಷ್ಟು ಪರಿಹಾರ ಸಿಕ್ಕಿದೆ.
ಹ್ಮ್.
ಸರ್, ನಾವು ಹುಲಿದುರ್ಗದಿಂದ ಬರ್ತಾಯಿದ್ದೀವಿ ಸರ್.
ಎಷ್ಟು ಕಿಲೋಮೀಟರ್ ಇದೆ?
ಒಂದು 40, 35, 40 ಇದೆ ಸರ್.
ಇಲ್ಲಿ ಎಷ್ಟನೇ ಸಾರಿ ಬರ್ತಾರೆ ಸರ್?
ಒಂದು 8 ವರ್ಷದಿಂದ ಬರ್ತಾಯಿದೆ ಸರ್.
8 ವರ್ಷ ಹೇಗನ್ಸುತ್ತೆ ಸರ್ ಈ ಕಬ್ಬಾಳಮ್ಮನ?
8 ವರ್ಷದಿಂದ ಬರ್ತಾಯಿದ್ದೀವಿ ಸರ್. ಮುಂಚೆ ಬರೋ ಮುಂಚೆ ನಮಗೇನು ಇರಲಿಲ್ಲ.
ಹ್ಮ್
ಇವಾಗ ಫ್ಯಾಕ್ಟ್ರಿ ಮಾಡ್ಕೊಂಡು 4 ಜನ, ಒಂದು 6 ಜನ ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್ ಓ ಹ್ಮ್
ಕಾರ್ ತಗೊಂಡಿದ್ದೀವಿ, ಚೆನ್ನಾಗಿದ್ದೀವಿ. ಒಂದು ಆ ಪಂಡಿತರು ಕವಡೆ ಬುಟ್ಟಿ ಎಲ್ಲ ಶಾಸ್ತ್ರ ಹೇಳಿ ಏನು ಸಮಸ್ಯೆ ಇದ್ದರೆ ಪರಿಹಾರ ಮಾಡಿ ನಮಗೆಲ್ಲ ಸಮಸ್ಯೆ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಅಮ್ಮೋರ ದಯೆ ಇದೆ, ಚೆನ್ನಾಗಿ ನಡೀತಾ ಇದೆ ಸರ್,
ತಮ್ಮ ಹೆಸರು ಸರ್?
ಸರ್, ಸುಂದರ್ರಾಜ್ ಅಂತೇಳಿ
ಚೆನ್ನಾಗಿ.
ಹ್ಮ್.
ಬೆಂಗಳೂರಿಂದ ಬರ್ತಾ ಇರೋದು. ನಮ್ಮದು ನಿಯರ್ ಬೈ ಬೆಳಗವಾಡಿ. ಇಲ್ಲಿ ಈ ಕ್ಷೇತ್ರ ಕಾಲ ಒಂದು 8 ವರ್ಷದಿಂದ ಬರ್ತಾಯಿದ್ದೀನಿ. ಅಮ್ಮನವರ ಕೃಪೆಯಿಂದ ತುಂಬ ಚೆನ್ನಾಗಿದ್ದೀನಿ.
ಹ್ಮ್
ಫಸ್ಟು ತುಂಬ ಫ್ಯಾಕ್ಟ್ರಿ ಮಾಡಿ ಲಾಸಾಗಿ ನಮ್ಮ ಮಕ್ಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಿ ಆ ರೀತಿಯಿಂದ ಇವತ್ತಿನವರೆಗೂ ಅಮ್ಮನವ್ರ ನಂಬಿಕೆ ಮೇಲಿಂದ ನಮ್ಮ ಜೀವನ ತುಂಬ ಚೆನ್ನಾಗಿ ನಡೀತಾ ಇದೆ. ಅದ್ರ ಮೇಲೆ ನಂಬಿಕೆ ಇದೆ ತುಂಬ. ಯಾವುದೇ ಕಾರಣಕ್ಕೂ ಯಾರೇ ಭಕ್ತಾದಿಗಳು ಬಂದ್ರೂ, ಪ್ರತಿಯೊಬ್ಬ ಭಕ್ತಾದಿಗಳು ಬಂದ್ರೂ ಅಮ್ಮನವರ ಮೇಲೆ ನಂಬಿಕೆ ಇಟ್ಟು ಪುನಃ ಪೂಜೆ ಪುನಸ್ಕಾರಗಳನ್ನು ಖಂಡಿತವಾಗಿ ನಡೆಸ್ಕೊಂಡ್ರೆ 100% ಒಳ್ಳೆಯದಾಗುತ್ತೆ.
ನನಗೆ ಹಲವಾರು ವಿಚಾರದಲ್ಲಿ ಮಹತ್ವ ಇದೆ, ಹೇಳೋದಲ್ಲ, ಸುಮ್ಮನೆ ಹೇಳೋದಲ್ಲ. ನಾನು ಕಂಡ ಪ್ರಕಾರ ಆಸ್ತಿ ವಿವಾದ ಆಗಲಿ, ಇದರದ್ದಾಗಲಿ, ಗುರುಗಳ ಕವಡೆ ಶಾಸ್ತ್ರ ಇವೆಲ್ಲ ಭಾಳ ಚೆನ್ನಾಗಿ ಅದ್ಭುತವಾಗಿದೆ. ನಾನು ಕೆಲವರಿಗೆ ನನ್ನ ಫ್ರೆಂಡ್ ಸರ್ಕಲ್ಗೆ ಹೇಳಿದ್ದೀನಿ, ನೋಡಿ ಇಲ್ಲಿ ಮಹತ್ವ ಇದೆ, ಬನ್ನಿ. ಏಕೆಂದರೆ ನಾನು ನಂಬೋನಲ್ಲ, ಆದರೂ ನನಗೆ ನಂಬಿಕೆ ಬತ್ತಲ್ಲ, ಆ ಮಹತ್ವದಿಂದ ಭಾಳ ನನಗೆ ಆ ತಾಯಿ ಮೇಲೆ ದಯೆ ಬಂತು. ಅದರಿಂದ ಪರವಾಗಿಲ್ಲ, ಒಳ್ಳೆಯ ಕ್ಷೇತ್ರ, ಇನ್ನೂ ಮುಂದುವರೀಲಿ ಅನ್ನೋ ಅಭಿಲಾಷೆ ನನ್ನಲ್ಲೂ ಇದೆ.
ಪುರಾತನ ಕಾಲದಿಂದಲೂ ಬಹಳ ಉದ್ಭವವಾಗಿರ್ತದೆ. ಆ ಪ್ರಭಾವದಿಂದಲೇ ಈ ನಮ್ಮ ಅಮ್ಮನವರ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಉದ್ಭವವಾಗಿತ್ತು.
ಇಲ್ಲಿ ಸರ್ಪ ಸಂಚಾರ ಆಗುತ್ತಂತೆ, ಹೌದಾ?
ಹೌದು ಹೌದು. ಇಲ್ಲಿನ ಒಳ್ಳೆಯದಾಗಿ, ಒಳ್ಳೆಯ ಪ್ರತಿಷ್ಠೆ, ಒಳ್ಳೆಯ ಮುಡಿ ಮೈಲಿಗೆಯಿಂದ ಇರಬಾರ್ದು. ಒಳ್ಳೆಯ ನಿಯಮದಿಂದ ಪ್ರತಿಷ್ಠಿಸಿದರೆ ದೇವರು ಅಮ್ಮನವರ ಪ್ರವೇಶಿಸ್ತಾರೆ.
ಮಾಗಡಿ ತಾಲೂಕು ಮಾಡಬಾಳ್ ಹೋಬಳಿ ಸೇರ್ತಕ್ಕಂಥ ಕೊಟ್ಟಗಾರಹಳ್ಳಿ ಗ್ರಾಮ ಇದು. ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಿಂದ ಇಲ್ಲಿ ಹುತ್ತದ ರೀತಿಯಲ್ಲಿ ಒಡಂಬಡಿತ್ತು. ಆದರೂ ಸುಮಾರಾಗಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು.
ದೊಡ್ಡ ತಿಮ್ಮಯ್ಯ, ಚಿಕ್ಕ ತಿಮ್ಮಯ್ಯ ಮತ್ತು ಮುದ್ದಪ್ಪ ಅಂತೇಳಿ ದೊಡ್ಡ ಹಿರಿಯರವರು ಅವರೆಲ್ಲ ಹೊರಟೋದ್ರು. ಈಗ ಅವ್ರ ಮಕ್ಳುಗಳು ಮಾಡ್ಕೊಂಡು ಮಾಡ್ಕೊಂಬಂದರು. ಈಗ ಈ ಪಂಡಿತರು ಸ್ವಲ್ಪ ವಿದ್ಯೆಗಳನ್ನು ಕಲಿತು ದೇವಸ್ಥಾನ ಮುಂದುವರ್ಸ್ಕೊಂಡಿದ್ದವ್ರೆ. ಹಾಗೂ ಭಕ್ತಾದಿಗಳು ಮಾತ್ರ ಬರ್ತಾರೆ ಇರ್ತಾರೆ. ಸೊ ಮಂಗಳವಾರ, ಶುಕ್ರವಾರ, ಭಾನುವಾರ ಬರ್ತಾ ಇರ್ತಾರೆ. ಅವ್ರನ್ನೆಲ್ಲ ನಾನು ವಿಚಾರಿಸ್ದೆ, ಸುಮಾರು ಕೆಲಸಗಳು ಆಗವೆ ಸ್ವಾಮಿ, ನಮ್ಗೆ ಆಗ್ತವೆ. ಅವ್ರು ಕವಡೆ ಬಿಟ್ಟು ಹೇಳಿದ್ದಾರೆ, ನಮಗೂ ಸ್ವಲ್ಪ ಪರಿಹಾರ ಆದವು ಅಂತ ಹೇಳಿದ್ರು. ನಮಗೂ ಸ್ವಲ್ಪ ಸಮಾಧಾನ ಆಯಿತು, ಏನೋ ಊರಿನಲ್ಲಿ ದೇವಸ್ಥಾನ ಆಗಲಿ ಅಂತ. ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ ಈಗ.
ಸುಮಾರು ವರ್ಷದ ಹಿಂದೆ ಒಬ್ಬರ ಹತ್ರ ಕೂಲಿ ಕೆಲಸ ಮಾಡ್ತಾಯಿದ್ದೆ ನಾನು, ಮರಗೆಲಸ ಮಾಡೋದು. ನಾನು ಮಾಡುವಂಥ ಸಂದರ್ಭದಲ್ಲಿ, ಯಾಕಮ್ಮ ನಮ್ಗೆ ಈ ಕಷ್ಟ, ಊಟಕ್ಕೂ ನಾವು ಅಲಿಬೇಕಾ, ನಮ್ಗೆ ಯಾವ ದೇವರು ಕೈ ಹಿಡಿತಾ ಇಲ್ವಾ ಅಂತ ಅನ್ಕೋತಾ ಇದ್ದೆ. ಸುಮಾರು 3 ಗಂಟೆ ಸಮಯ, ಒಂದು ಸಣ್ಣದು ನಾಗರು ಹರಿದಾಡ್ಕೊಂಡು ನನ್ನ ಮುಂದೆ ಬಂತು. ಯಾಕಪ್ಪ ನಾನು ಸಾಯ್ಸಕ್ಕೆ ಬಂದಿದ್ದೀಯಾ ಅಂದಾಗ, ನಾನು ಕರೆದ ಕಡೆ ಬಾ, ನಿನ್ನ ಕಷ್ಟ ಪರಿಹಾರ ಮಾಡ್ತೀನಿ, ನಾನು ಇಲ್ಲೇನು ಹೇಳಲ್ಲ ಅಂತ ಒಂದು ಸೂಕ್ಷ್ಮ ನೋಡ್ದಂಗಾಯಿತು. ಆದಾಗ ಎಲ್ಲಿ ಹೋಗೋದು, ನಾನು ಎಲ್ಲಿ ಕರೀತಾರೆ, ಏನೋ ಇದೊಂದು ಭ್ರಮೆ ಅಂಥೇಳಿ ಸುಮ್ಮನಾದೆ. ಆ ದಿನದಲ್ಲಿ ಕನಸಿನಲ್ಲಿ ನಾನು ಹೋಯ್ತೀನಿ, ಅಲ್ಲಿ ಬತ್ತೀಯಾ ಅಂದಂಗಾಯ್ತು. ನೀವು ತೋರಿಸಿದ್ರೆ ನಾನು ಬರ್ತೀನಿ ಅಂದೆ. ಅದು ಮುಂದೆ ಬರ, ನಾನು ಹಿಂದೆ ಬರ, ಬತ್ತಾ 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 ಇಲ್ಲಿ ಒಂದು ಸಣ್ಣದು ಒಂದು ಹುತ್ತ ಇತ್ತು ಅವಾಗ, ಸೇರ್ತು ಒಳಗಡೆ. ಇಲ್ಲಿ ನೀನು ಬಂದು ನಿನ್ನ ಕಷ್ಟ ಹೇಳ್ಕೊ, ನಾನು ಅಲ್ಲಿಂದ ಈಚೆಗೆ ನಿನಗೆ ಯಾವುದೇ ತೊಂದರೆ ಇಲ್ಲಂಗೆ ನೋಡ್ಕೋತೀನಿ. ಇದು ಆವಾಗಲೂ ಇದೊಂದು ಭ್ರಮೆನೇ, ನಾನು ಇದು ಒಂದು ಭ್ರಮೆನೇ. ನನಗೆ ತಿನ್ನೋಕ್ಕೆ ಊಟ ಇಲ್ಲ, ನನಗೇನು ಮಾಡ್ತಾರಂತೀವ್ರು. ನನ್ನ ಕುಟುಂಬ ಎಲ್ಲ ಎಲ್ಲೆಲ್ಲ ಒಂದು ಕಡೆ ಆಗೋಯ್ತು, ನಾನೇ ಒಂದು ಕಡೆ ಇದ್ದೀನಿ, ಇಲ್ಲಿ ಯಾರು ನನಗೆ ಆಶ್ರಯ ಅಂದ್ಬಿಟ್ಟು ಇಲ್ಲಿ ಒಬ್ಬರು ಇಲ್ಲ. ಬಂದೆ ಈ ಲಕ್ಷ್ಮೀನಾರಾಯಣ ಸ್ವಾಮಿ ಬೆಟ್ಟದಲ್ಲಿ. ಈಗ ಬರ್ಬೇಕಾದ್ರೆ ಇಲ್ಲಿ ಬಂದೆ. ಬಂದರೆ ಇಲ್ಲಿ ಯಾರೂ ಇಲ್ಲ. ನನ್ನಷ್ಟಕ್ಕೆ ನಾನೇ ಪ್ರದಕ್ಷಿಣೆ ಹಾಕ್ಕೊಂಡೆ, ಪೂಜೆ ಮಾಡಿಕೊಂಡೆ, ಹೊರಟೋದೆ. ಅಲ್ಲಿಂದ ಈಚೆಗೆ ಈಚೆಗೆ ಸ್ವಲ್ಪ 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 ನನ್ನ ಮನಸ್ಸಿಗೆ ಈ ವಾರದಲ್ಲಿ ಹಿಂಗಾದೆ, ಈ ವಾರದಲ್ಲಿ ಹಿಂಗಾದೆ, ನೋಡೋಣ ನೋಡೋಣ ಅನ್ನೋದು. ಆಮೇಲೆ ನನ್ನಷ್ಟಕ್ಕೆ ನಾನೇ ಬಂದು ಪೂಜೆ ಮಾಡ್ಕೊಂಡು ಹೋಗೋದು. ಇಲ್ಲಿ ಯಾರ ಪ್ರೇರಣೆಯೂ ಇಲ್ಲ, ಯಾರ ಸಲಹೆಯೂ ಇಲ್ಲ. ಹಂಗಾಗಿ ಹಂಗಾಗಿ ಇಲ್ಲಿ ಬತ್ತಾ ಬತ್ತಾ ನಾನಿವಾಗ ಚಿಕ್ಕಲ್ಲೂರು ಕ್ಷೇತ್ರ ಕೊಳ್ಳೇಗಾಲ, ಅಲ್ಲಿ 2000 ಮರ ಏಳ್ಸಿದ್ದೀನಿ. ಆವತ್ತಿನ ದಿನ ನನಗೆ ಬಸ್ ಚಾರ್ಜಿಗೆ ಕಾಸಿಲ್ಲ, ಊಟಕ್ಕೆ ಕಾಸಿಲ್ಲ, ಅಂಥ ಸ್ಥಿತಿನಲ್ಲಿ ಬದುಕ್ತಾ ಇದ್ದಾನು. ಇವಾಗ ಅಲ್ಲಿ 2000 ಗಿಡ ಏಳ್ಸಿದ್ದೀನಿ. ಈ ತಾಯಿ ಮಹಿಮೆ ಇಲ್ಲದೆ ನಾನು ಅಲ್ಲೇನು ಮಾಡಿಲ್ಲ. ಈ ತಾಯಿ ಮಹಿಮೆ ತುಂಬ ಇದೆ. ಆ ತಾಯಿ ಮಹಿಮೆ ಹೇಳೋಕ್ಕೆ ಸಾಲದು.
ನಿಮ್ಮ ಬದುಕಲ್ಲೂ ಏನಾದರೂ ಕಷ್ಟ ಕಾರ್ಪಣ್ಯಗಳು ಇದ್ದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಬಂದು ಹೋಗಿ, ನಂತರ ನಿಮಗೆ ಕಬ್ಬಾಳಮ್ಮ ತಾಯಿಯ ಮಹಿಮೆ ಗೊತ್ತಾಗ್ತದೆ ಎನ್ನುತ್ತಾರೆ ಇಲ್ಲಿಗೆ ಬಂದು ಒಳಿತನ್ನು ಕಂಡಿರುವ ಭಕ್ತರು.
ಮತ್ತೊಂದು ಈ ದೇವಸ್ಥಾನದಲ್ಲಿ ಬಹಳ ಮುಖ್ಯವಾಗಿ ಗಮನ ಸೆಳೆದಿದ್ದು ಏನಂದರೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರೂ ಕೂಡ ಕಬ್ಬಾಳಮ್ಮನವರನ್ನು ನೆನೆದು ಕೇವಲ 22 ರೂಪಾಯಿಗಳ ಹರಕೆಯನ್ನು ಈ ಒಂದು ಮರಕ್ಕೆ ಕಟ್ಟಿದರೆ ಸಾಕು, ನೀವು ಅಂದುಕೊಂಡ ಕೆಲಸ ನೆರವೇರುತ್ತದೆ. ಅದನ್ನು ಲೋಕೇಶ್ ಪಂಡಿತರ ಬಾಯಿಂದಲೇ ಕೇಳಿ.
ಇಲ್ಲಿ ಅಮ್ಮನವರು ಇಲ್ಲಿ ಬೇವನಟ್ಟಿ ಕಾಳಮ್ಮನವರ ರೂಪದಲ್ಲಿ ಇಲ್ಲಿ ನೆಲ್ಗೊಂಡಿದ್ದಾರೆ. ಇಲ್ಲಿ ಅಂದರೆ ಆ ಕಬ್ಬಾಳಮ್ಮನವರು ಮೊದಲನೇ ರೂಪ ಅಂತಂದರೆ ಬೇವನಟ್ಟಿ ಕಾಳಮ್ಮನವರು ಅಂತ. ಇವರು ಉಗ್ರ ರೂಪ. ಹೇಗೆ ಅಂದರೆ ಬರುವಂಥ ಭಕ್ತರುಗಳು ಹರಕೆ ಕಟ್ಕೊಂಡ್ರೆ ಸಾಕು, ಬರೀ 22 ರೂಪಾಯಿ ಹರಕೆ ಕಟ್ಟಿದ್ರೆ ಸಾಕು ಅವ್ರಿಗೆ. ಅದು ಅವ್ರಿಗೆ ಏನೇ ಆಗಲಿ, ಅವ್ರ ಕಷ್ಟ ಕಲ್ಪನೆಗಳಾಗಲಿ ಅಥವಾ ಏನಾದ್ರು ತೊಂದರೆ ಇರೋದಾಗಲಿ ಅಥವಾ ಅವ್ರ ಸಂಸಾರದಾಗಲಿ ಅಥವಾ ಏನೇ ಇದ್ರೂ ಇಲ್ಲ ಬಂದು ಹರಕೆ ಕಟ್ಕೊಂಡು ಮಾಡಿದ್ರೆ ಸಾಕು, ಅವ್ರಿಗೆ ಒಂದು ವಾರದಲ್ಲಿ ಅಥವಾ 2 ವಾರದಲ್ಲಿ ಅವರಿಗೆ ದಾರಿ ತೋರಿಸ್ಕೊಡ್ತಾರೆ. ಅವರ ಕನಸು ರೂಪದಲ್ಲಿ ಅವ್ರಿಗೆ ಮಾಡಿಕೊಡ್ತಾರೆ ಅಮ್ಮನವರು.
ಕೊಟ್ಟಗಾರಹಳ್ಳಿಯ ಕಬ್ಬಾಳಮ್ಮ ದೇವಸ್ಥಾನದ ಮತ್ತೊಂದು ವಿಶೇಷ ಏನೆಂದರೆ, ಈ ದೇವಸ್ಥಾನದಲ್ಲಿ ತಡೆ ಒಡೆಯುವ ಪದ್ಧತಿಯು ಕೂಡ ವಿಶೇಷವಾಗಿದೆ. ಒಬ್ಬೊಬ್ಬರ ಒಂದೊಂದು ಸಮಸ್ಯೆಗೂ ಒಂದೊಂದು ರೀತಿಯ ತಡೆ ಹೊಡೆಯುವ ಪದ್ಧತಿ ಈ ದೇವಸ್ಥಾನದಲ್ಲಿದೆ. ಅದನ್ನು ನಾವು ವಿವರಿಸಲು ಆಗದು. ನೀವೇ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅನುಭವ ಪಡೆದುಕೊಳ್ಳಿ. ಇನ್ನು ಕಬ್ಬಾಳಮ್ಮನವರಿಗೆ ಮಹಾಮಂಗಳಾರತಿ ಆದ ನಂತರ ಬಂದಂತಹ ಎಲ್ಲ ಭಕ್ತರಿಗೂ ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಯಿತು. ಸ್ನೇಹಿತರೆ, ಕೊಟ್ಟಗಾರಹಳ್ಳಿಯ ಕಬ್ಬಾಳಮ್ಮ ತಾಯಿಯ ದರ್ಶನವನ್ನು ಮಾಡಿದರೆ, ಲೋಕೇಶ್ ಪಂಡಿತರ ಮಾತುಗಳನ್ನು ಆಲಿಸಿದ್ರೆ, ಜೊತೆಗೆ ಭಕ್ತರು ಕೊಟ್ಟಗಾರಹಳ್ಳಿಯ ಕಬ್ಬಾಳಮ್ಮ ತಾಯಿಯ ಶಕ್ತಿ ಮಹಿಮೆ ಬಗ್ಗೆಯೂ ಹೇಳಿದಂತಹ ಮಾತುಗಳನ್ನು ಕೇಳಿದರೆ. ನಿಮಗೂ ಇಂತಹದೇ ಏನಾದರೂ ಕಷ್ಟ ಕಾರ್ಪಣ್ಯಗಳು ಇದ್ದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಬಂದು ಹೋಗಿ, ನಂತರ ಕಬ್ಬಾಳಮ್ಮನ ಮಹಿಮೆ ನಿಮಗೆ ಗೊತ್ತಾಗುತ್ತದೆ ಎನ್ನುತ್ತಾರೆ ಇಲ್ಲಿ ಒಳಿತುಕೊಂಡಂತಹ ಭಕ್ತರು.
TV12 Kannada, ಇದು ಕನ್ನಡಿಗರ ಧ್ವನಿ.